ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೇನೆ ಹಸಿ ಅವರೆಕಾಳಿಂದ ಹಸಿ ಖಾರದ ಸಾರು ಅಥವಾ ಸಾಂಬಾರನ್ನ ಹೇಗೆ ಮಾಡೋದು ಅಂತೇಳಿ. ತುಂಬ ತುಂಬ ಸರಳವಾಗಿದೆ ಇದು ಮಾಡೋದು, ಹಾಗೆ ರುಚಿಯಂತೂ ಅದ್ಭುತವಾಗಿರುತ್ತೆ. ಮುದ್ದೆ ಆಗ್ಬೋದು, ಅನ್ನ ಆಗ್ಬೋದು, ಚಪಾತಿ ಆಗ್ಬೋದು, ಎಲ್ಲದಕ್ಕೂ ಕೂಡ ಇದು ಹೊಂದ್ಕೊಳ್ಳುತ್ತೆ. ನೀವಂತೂ ಒಂದು ಸಲ ಇದನ್ನು ಮಾಡಿ ನೋಡಿ, ಖಂಡಿತ ಇದಕ್ಕೆ ನೀವು ಮನಸೋಲ್ತೀರಾ ಅಂತ ಹೇಳ್ತೀವಲ್ಲ, ಅದಂತೂ ಪಕ್ಕಾ ನಿಜ. ಚೆನ್ನಾಗಿರುತ್ತೆ, ಯಾರು ಬೇಕಾದರೂ ಮಾಡ್ಬೋದು. ನೀವು ಒಬ್ಬಂಟಿಗರಾಗಿದ್ದರೆ ಇನ್ನೂ ಸುಲಭವಾಗಿ ಮಾಡ್ಕೋಬೋದು, ನಿಮಗೂ ಕೂಡ ಟೈಮ್ ಉಳಿತಾಯ ಆಗುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ನಾನಿಲ್ಲಿ ನೀರು ಕುಡಿಯುವ ಒಂದು ನೀರು ಕುಡಿಯುವ ಕಪ್ಪಿನ ಅಳತೆಯಲ್ಲಿ ಒಂದು ಕಪ್ ಅವರೆಕಾಳನ್ನು ನಾನಿಲ್ಲಿ ಬೇಯಿಸ್ಕೋತಾ ಇದ್ದೀನಿ. sambar ಜೊತೆಗೆ ಕೂಡ ಬೇಯಿಸ್ಕೋಬೋದು, ಆದರೆ ನಾನಿಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ ಅಂತೇಳಿ ಏನು ಮಾಡ್ತಾ ಇದ್ದೀನಿ, ಮೊದಲೇ ಸ್ವಲ್ಪ ಬೇಯಲಿಕ್ಕೆ ಇಟ್ಟಿದ್ದೀನಿ. ಅದು ಆರಾಮಾಗಿ ಸಿಮ್ಮಲ್ಲಿ ಚೆನ್ನಾಗಿ ಬೇಯ್ಕೋ ಬೇಯ್ತಾ ಇದೆ. ನೀವು ಕೂಡ ಹಾಗೆ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ, ಬೇಗ ಆಗುತ್ತೆ. ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ ಏನು ಮಾಡ್ತಾ ಇದ್ದೀನಪ್ಪ ಅಂದರೆ ಸ್ವಲ್ಪ ಕಾಯಿ ಹಾಕೋತಾ ಇದ್ದೀನಿ, ಸ್ವಲ್ಪ ಒಂದು ಬಟ್ಲಷ್ಟು ಕಾಯಿ. ಮತ್ತು ಅದಕ್ಕೆ ಏನು ಮಾಡ್ತಿದ್ದೀನಪ್ಪ ಅಂತಂದರೆ, ಏನೆಲ್ಲ ನಾನು ತೋರಿಸ್ತಾ ಹೋಗ್ತೀನಿ, ನೀವು ಅಷ್ಟನ್ನು ಹಾಕೊಳ್ಳಿ. ಒಂದು ಚಮಚದಷ್ಟು ಜೀರಿಗೆ, ಆಮೇಲೆ ಎರಡು ಟೇಬಲ್ ಸ್ಪೂನಷ್ಟು sambar ಪೌಡರು, ಆಮೇಲೆ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಅಚ್ಚ ಖಾರದ ಪುಡಿ ಅಂತೀವಲ್ವ ಅದು, ಆಮೇಲೆ ಒಂದು ಟೇಬಲ್ ಸ್ಪೂನ್ ಹುರ್ಗಡ್ಲೆ, ಆಮೇಲೆ ಬೆಳ್ಳುಳ್ಳಿ. ನಾನಿಲ್ಲಿ ಜವಾರಿ ಆಗಿರೋದ್ರಿಂದ ಒಂದು ಮೂರು ನಾಲ್ಕು ತೊಗೊಂಡಿದ್ದೀನಿ. ಒಂದು ರುಬ್ಲಿಕ್ಕೆ ಒಂದು ಟೊಮೆಟೊ, ಆಮೇಲೆ ಒಂದು ಪೀಸಷ್ಟು ಈರುಳ್ಳಿ, ಒಂದು ನಾಲ್ಕೈದು ಎಲೆ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಎರಡು ಎಸಳಷ್ಟು ಹುಣಸೆಹಣ್ಣು. ಅದು ಕೊತ್ತಂಬರಿ ಸೊಪ್ಪು ಸ ಕಡಿಮೆ ಆಗಿತ್ತು ಅಂತೇಳಿ ಇನ್ನೂ ಸ್ವಲ್ಪ ಆ್ಯಡ್ ಮಾಡಿದೆ. ಕೊತ್ತಂಬರಿ ಅದು ಮತ್ತು ಪುದೀನ ಅನ್ಕೋಬೇಡಿ. ಆಮೇಲೆ ಇಲ್ಲಿ ನೋಡಿ, ನಾನು ಬೇಯಲಿಕ್ಕೆ ಇಟ್ಟಿದ್ದೀನಲ್ಲ, ಇದು ಬೆಂದಿದೆ, ಒಂದು ಫಾರ್ಟಿ ಪರ್ಸೆಂಟ್ ಬೆಂದಿದೆ. ಇದಕ್ಕೆ ಈಗ ಸ್ವಲ್ಪ ಉಪ್ಪನ್ನು ಬೆರೆಸ್ತಾ ಇದ್ದೀನಿ. ಯಾವುದೇ ಕಾಳುಗಳಾಗ್ಬೋದು, ಮೊದಲೇ ಉಪ್ಪು ಹಾಕ್ಬಿಟ್ರೆ ಬೇಗ ಬೇಯೋದಿಲ್ಲ. ಹಾಗಾಗಿ ಒಂದು ಅರ್ಧ ಬೆಂದ ಮೇಲೆ ಉಪ್ಪನ್ನು ಹಾಕೋದ್ರಿಂದ ಬೇಗನೂ ಬೆಂದಿರುತ್ತೆ, ಚೆನ್ನಾಗಿ ಕೂಡ ಉಪ್ಪು ಹಿಡ್ಕೊಳ್ಳುತ್ತೆ ಅದಕ್ಕೆ. ಹಾಗಾಗಿ ನಾನು ಅದೇ ಥರ ಮಾಡ್ತೀನಿ. ಇಲ್ಲಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ನುಣ್ಣಗೆ ಅಂತಂದರೆ ಒಂದು ತೊಂಬತ್ತು ಪರ್ಸೆಂಟ್ ಅಂತ ಇಟ್ಕೊಳ್ಳಿ, ಸುಮ್ಮನೆ ಒಂದು ಕುರುಡು ಲೆಕ್ಕ ಅಂತ ಹೇಳ್ತೀವಲ್ವ, ಆ ಲೆಕ್ಕದಲ್ಲಿ ಒಂದು ತೊಂಬತ್ತು ಪರ್ಸೆಂಟ್ ನುಣ್ಣಗಿರಬೇಕು. ನುಣ್ಣಗೆ ತುಂಬ ಗಂಧ ಇದ್ದಂಗೆ ಇರಬಾರ್ದು. ನೈ ನೈಂಟಿ ಫೈವ್ ಪರ್ಸೆಂಟ್ ಅಷ್ಟು ಇದ್ರೂ ಸ್ವಲ್ಪ ತರಿ ತರಿ ಇದ್ರೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ, ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಸ್ವಲ್ಪ. ಇನ್ನೇ ನಿಮಗೆ ಗೊತ್ತೇ ಇದೆಯಲ್ವ, ಸಾಸಿವೆ ಜೀರಿಗೆ ಹಾಕ್ಕೊಬೇಕು. ಸಾಸಿವೆ ಚಿಟಪಟ ಅಂದಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಆಮೇಲಿಂದ ಈರುಳ್ಳಿ, ಕರಿಬೇವು. ಆಮೇಲೆ ಇಲ್ಲಿ ನೋಡಿ, ಒಂದು ನಾನು ಏನು ಮಾಡಿದ್ದೀನಿ ಅಂದರೆ ಈ sambar ಮಾಡಲಿಕ್ಕೆ ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಒಂದನ್ನು ರುಬ್ಬಲಿಕ್ಕೆ ಹಾಕ್ಕೊಂಡಿದ್ದೀನಿ, ಇನ್ನೊಂದನ್ನು ಒಗ್ಗರಣೆ ಜೊತೆ ಹಾಕ್ತಾಯಿದ್ದೀನಿ.
ಅದು ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆ ಜೊತೆ ನೀವು ಒಂದು ಈರುಳ್ಳಿ ಹಾಕಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಕೆಲವರು ನೀವು ಹುಣ್ಸೆಹಣ್ಣು ಬೇಡ ಅಂದರೆ ಹುಣ್ಸೆಹಣ್ಣು ಸ್ಕಿಪ್ ಮಾಡ್ಬೋದು, ಬಟ್ ನಾವು ಹುಣ್ಸ್ ಹುಣ್ಸೆಹಣ್ಣು ಕೂಡ ಹಾಕೋದ್ರಿಂದ ಅದರ ರುಚಿ ತುಂಬ ಚೆನ್ನಾಗಿ ಬರುತ್ತೆ ಅಂತೇಳಿ ಎರಡು ಟೊಮೆಟೊ ಮತ್ತು ಹುಣಸೆಹಣ್ಣು ಎರಡನ್ನೂ ಕೂಡ ಬ್ಯಾಲೆನ್ಸ್ ಆಗೋ ಥರ ನಾವು ಹುಳಿ ಹಾಕ್ಕೊಳ್ತೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಬಟ್ ಒಂದು ಸಲ ಮಾಡ್ತಾಯಿದ್ದೀರ ಅಂದರೆ ನಾನು ಇಲ್ಲಿ ಏನು ತೋರಿಸಿದ್ದೀನಿ ಸೇಮ್ ಏನಿದೆಯೋ ಇವನ್ನ ಬಳಸ್ಬಿಟ್ಟು ಮಾಡಿ ನೋಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ನಿಮಗೆ ಆಮೇಲೆ ಬೇಕಾದ್ರೆ ಬೇಡ ಅಂದರೆ ಬೇಕಾದ್ರೆ ಹುಣಸೆಹಣ್ಣನ್ನು ಸ್ಕಿಪ್ ಮಾಡ್ಕೋಬೋದು. ಇಲ್ಲಿ ಒಗ್ಗರಣೆ ಸ್ವಲ್ಪ ಎಲ್ಲ ಮಾಗಿದ ಮೇಲೆ ಏನು ರುಬ್ಬಿಟ್ಕೊಂಡಿದ್ವಿ ಖಾರನ ಇದಕ್ಕೆ ಹಾಕ್ಬಿಟ್ಟು ಒಂದು ಮೂರು ನಿಮಿಷ ಸಿಮ್ಮಲ್ಲಿ ಚೆನ್ನಾಗಿ ಸ್ವಲ್ಪ ಇದನ್ನು ಕೂಡ ಮಾಗಿಸ್ಕೊಳ್ಳೋಣ, ಆಯಿತಾ. ಆಮೇಲೆ ಇಲ್ಲಿ ಏನು ಬೆಂದಿದೆಯಲ್ಲ ಒಂದು ಅರ್ಧ ಪರ್ಸೆಂಟ್ ಅಂದ್ಕೋತೀನಿ, ಒಂದು ಅರ್ಧ ಬೆಂದಿರ್ಬೋದು. ಆ ಅವರೆಕಾಳನ್ನು ಈ ಸಾಂಬಾರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಪೂರ್ತಿ ಬೇಯೋ ಥರ ಚೆನ್ನಾಗಿ ಕುದಿಸಿ ಕುದಿಸಿದ್ರೆ ಚೆನ್ನಾಗಿ ಕುದ್ದಾದಮೇಲೆ ಉಪ್ಪು ಖಾರ ಎಲ್ಲ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಉಪ್ಪನ್ನು ಹಾಕ್ಕೊಳ್ಳಿ. ನಿಮಗೆ ಖಾರ ಸ್ವಲ್ಪ ಕಡಿಮೆ ಏನಾದರೂ ಅನಿಸ್ತು ಅಂದರೆ ಬೇಕಾದ್ರೆ ಇನ್ನೂ ಸ್ವಲ್ಪ ಖಾರದ ಪುಡಿನ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೋದು. ಇಲ್ಲ ಸಾಕು ಅಂತಂದರೆ ಸಾಕಾಗುತ್ತೆ. ನೋಡಿ, ಇಷ್ಟೇ. ಇಷ್ಟನ್ನು ಮಾಡಿದ್ರಿ ಅಂತಂದರೆ ಚೆನ್ನಾಗಿ ರುಚಿಯಾಗಿರ್ತಕ್ಕಂಥ ಹಸಿ ಖಾರದ avrekaalu sambar ರೆಡಿ ಆಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದೇ ಒಂದು ಸಲ ಮಾಡಿ ನೋಡಿ, ಖಂಡಿತ ಇದು ನೀವು ಇಷ್ಟಪಟ್ಟೇ ಪಡ್ತೀರ ಅಂತ ನನಗೆ ಅನ್ನಿಸ್ತಾ ಇದೆ. ಅಥವಾ ನೀವು ಇದನ್ನು ಡೈರೆಕ್ಟಾಗಿ ಕುಕ್ಕರಲ್ಲಿ ಕೂಡ ಕೂಗಿಸ್ಕೋಬೋದು. ಒಂದೆರಡು ವಿಸಲು. ನಾನು ಏನು ಪಾತ್ರೆಯಲ್ಲಿ ಒಗ್ಗರಣೆ ಹಾಕಿದ್ದು ಇದನ್ನು ಸೇಮ್ ಕುಕ್ಕರಲ್ಲಿ ಹಾಕ್ಬಿಟ್ಟು ಅವರೆಕಾಳನ್ನೇನು ಮತ್ತೆ ಬೇಯಿಸ್ಕೊಳ್ಳೋದೇ ಡೈರೆಕ್ಟಾಗಿ ಇದೇ ಖಾರಕ್ಕೆ ಹಾಕಿ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಉಪ್ಪು ಖಾರ ಎಲ್ಲ ನೋಡಿಬಿಟ್ಟು ಒಂದೆರಡು ವಿಸಲ್ ಹಾಕಿಸ್ಕೊಂಡ್ರೆ sambar ಕೂಡ ರೆಡಿ ಆಗುತ್ತೆ. ಅದು ಒಂಥರ ರುಚಿ, ಇದು ಒಂಥರ ರುಚಿ. ನಿಮ್ಗೆ ಯಾವ್ದು ಇಷ್ಟ ಯಾವ್ದು ಅನುಕೂಲ ಅದನ್ನು ಮಾಡಿ. ತುಂಬ ರುಚಿಯಾಗಿರುತ್ತೆ ಸಾಂಬಾರಂತೂ. ಇದು ಕುದ್ದಷ್ಟು ರುಚಿಯಾಗಿರುತ್ತೆ. ಎರಡು ದಿನ ಇಟ್ಕೊಂಡು ತಿಂದ್ರೂ ಇನ್ನೂ ರುಚಿ ಜಾಸ್ತಿ ಆಗ್ತಾನೇ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಿಮಗೆ ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ವಿಡಿಯೋಸ್ಗಳು ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ಇನ್ನು ಮುಂದಿನ ವಿಡಿಯೋದಲ್ಲಿ ಬೇರೆ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು. ಶುಭವಾಗಲಿ.